মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 163. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ವಿ, ಸ್ವಾಮೀಜಿ ಕಣ್ತೆರೆಸಿದ ಅನುಭವ ಅನ್ನುವಂಥ ಅಧ್ಯಾಯದಲ್ಲಿ ಸ್ವಾಮೀಜಿ ಹೇಳ್ತಾರೆ, ಪತ್ರವನ್ನು ಬರೀತಾ ಹೇಳ್ತಾರೆ, ಅಯ್ಯೋ ವಿಧಿ ವೈಚಿತ್ರವೇ, ಯಾವ ರಾಷ್ಟ್ರದಲ್ಲಿ ಭಗವಾನ್ ಶುಕ ಮಹರ್ಷಿಗಳು ಜನ್ಮ ತಾಳಿದ್ರೋ ಆ ರಾಷ್ಟ್ರದ ಜನರೇ ಇವತ್ತು ತ್ಯಾಗ ಜೀವನವನ್ನ ಹುಚ್ಚುತನ, ಪಾಪ ಅನ್ನೋ ಹಾಗೆ ನೋಡ್ತಾ ಇದ್ದಾರೆ ಅಂತ. ಈಗ ಅದರ ಮುಂದುವರೆದ ಭಾಗ. ಇದೇ ಊರಲ್ಲಿ ಪಾಶ್ಚಾತ್ಯ ಸಂಸ್ಕೃತಿಯ ಆಕ್ರಮಣವನ್ನು ತಡೆಗಟ್ಟುವ ಪ್ರಯತ್ನದಲ್ಲಿ ತೊಡಗಿದ್ದಂತಹ ಕೆಲವು ಸಮಾಜ ಸುಧಾರಕರು ಕೂಡ ಇದ್ರು. ಇವರನ್ನ ಉದ್ದೇಶಿಸ್ತಾ ಸ್ವಾಮೀಜಿ ಹೇಳ್ತಾರೆ, ಪಾಶ್ಚಾತ್ಯ ಸಂಸ್ಕೃತಿಯನ್ನ ಉಗ್ರವಾಗಿ ಖಂಡಿಸೋದಕ್ಕೆ ಹೋಗಬೇಡಿ, ಸಹನೆಯಿಂದ ಪ್ರೀತಿಯಿಂದ ಮುಂದುವರಿಯಿರಿ. ಎಲ್ಲರಿಗೂ ಕೂಡ ಹಿಂದೂ ಸಂಸ್ಕೃತಿಯ ಕುರಿತಾದ ಸರಿಯಾದ ಶಿಕ್ಷಣವನ್ನ ಕೊಡಬೇಕು, ಸರಿಯಾದ ತಿಳುವಳಿಕೆಯನ್ನ ಉಂಟು ಮಾಡಬೇಕು. ಇದರಿಂದ ಜನರ ಅಂತರಂಗದಲ್ಲೇ ಒಂದು ಪರಿವರ್ತನೆ ಆಗ್ಬಿಡತ್ತೆ. ಇದೇ ಸಹಜವಾದ ಪರಿವರ್ತನೆ. ಏನ್ ಮಾಡೋದು? ನಮ್ಮ ಜನ ಹಿಂದೂ ನಾಗರಿಕತೆಯು ಹಿನ್ನೆಲೆಯಲ್ಲಿರುವಂತಹ ಆಧ್ಯಾತ್ಮಿಕ ಮೌಲ್ಯಗಳ ಮಹಿಮೆಯನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಬೇಕಾಗಿರುವಂತಹ ಅಂತರ್ದೃಷ್ಟಿಯನ್ನ ಕಳೆದುಕೊಂಡ್ಬಿಟ್ಟಿದ್ದಾರೆ ಅಂತ. ಇಲ್ಲಿ ಸ್ವಾಮೀಜಿ ಸಮಾಜ ಸುಧಾರಣೆ ಉತ್ಸಾಹದಲ್ಲಿ ಅವಿವೇಕಕ್ಕೆ ಅವಕಾಶವಾಗದ ಹಾಗೆ ಸುಧಾರಕರಿಗೆ ಕೊಡ್ತಿರುವಂತಹ ಸೂಚನೆಗಳು ನಿಜಕ್ಕೂ ಕೂಡ ಮನನಯೋಗ್ಯವಾಗಿದೆ ಅನ್ಬೋದು. ಆಗ ಇನ್ನು ನಮ್ಮ ರಾಷ್ಟ್ರ ಪಾಶ್ಚಾತ್ಯರ ಅಧೀನದಲ್ಲಿತ್ತು. ಭಾರತೀಯರೆಲ್ಲ ಪಾಶ್ಚಾತ್ಯರ ಮೆರುಗಿಗೆ ಮಾರು ಹೋಗ್ತಿದ್ರು, ಬಿಳಿಯರನ್ನ ಕಂಡರೆ ಹಾಗೆ ಮಾರು ಹೋಗ್ತಿದ್ರು. ಇದೇ ಸಂದರ್ಭದಲ್ಲಿ ಸುಧಾರಕರು ಅಂತ ಯಾರನ್ನಿಸ್ಕೊಂಡಿದ್ರೋ ಅವರು ಪಾಶ್ಚಾತ್ಯ ಸಂಸ್ಕೃತಿಯನ್ನ ಕಟುವಾಗಿ ಟೀಕೆ ಮಾಡೋದಕ್ಕೆ ಪ್ರಾರಂಭಿಸಿದ್ರು. ಜನರಲ್ಲಿ ಅವರಲ್ಲೂ ಕೂಡ ಇದು ಗಮನಕ್ಕೆ ಬಂದಿತ್ತು. ಈ ಕಾರ್ಯಸಿದ್ಧಿನೂ ಆಗೋದಿಲ್ಲ ಅನ್ನೋದು ಗೊತ್ತಿತ್ತು. ಹಾಗಾಗಿ ಸ್ವಾಮೀಜಿ ಅವ್ರಿಗೆ ಹೇಳ್ತಾ ಇದ್ದಾರೆ, ಸಹನೆಯಿಂದ ಮುಂದುವರಿಯೋದು ಒಳ್ಳೆಯದು. ಜನರ ಮನಸ್ಸಿನಲ್ಲಿ ಸಹಜವಾದ ಪರಿವರ್ತನೆಯನ್ನು ಉಂಟು ಮಾಡೋ ಹಾಗೆ ನಾವೆಲ್ಲ ಗಮನ ವಹಿಸಬೇಕು ಅಂತ ಸ್ವಾಮೀಜಿ ಕರೆ ಕೊಡ್ತಾರೆ. ಹೀಗಿರುವಾಗಲೇ ಹೇಳ್ತಾರೆ, ನಾವಾಗಲೇ ನೋಡಿರೋ ಹಾಗೆ ಸ್ವಾಮೀಜಿ ಘಾಜಿಪುರಕ್ಕೆ ಬಂದಿದ್ರ ಮುಖ್ಯ ಉದ್ದೇಶ ಏನು? ಪ್ರಖ್ಯಾತ ಸಂತ ಪವಹಾರಿ ಬಾಬಾ ಅವ್ರನ್ನ ಸಂದರ್ಶನ ಮಾಡುವಂಥದ್ದು. ಈ ಪವಹಾರಿ ಬಾಬಾ ಅವ್ರ ಬಗ್ಗೆ ಇಲ್ಲಿ ಸಂಕ್ಷಿಪ್ತವಾಗಿ ನಾವು ಗಮನಿಸಿ ನೋಡ್ಬೋದು. ಯಾರು ಈ ಪವಹಾರಿ ಬಾಬಾ? ಇವರು ಒಬ್ಬ ದೊಡ್ಡ ಬಡ ಬ್ರಾಹ್ಮಣ ದಂಪತಿಗಳ ಪುತ್ರ. ಜನ್ಮಸ್ಥಳ ವಾರಾಣಸಿ ಹತ್ರದಲ್ಲಿರುವಂತಹ ಪ್ರೇಮಪುರ ಅನ್ನುವಂಥ ಪುಟ್ಟ ಗ್ರಾಮ. ಇವರು ತಮ್ಮ ಬಾಲ್ಯದಲ್ಲೇ ಘಾಜಿಪುರಕ್ಕೆ ಹೋಗಿ ಆ ಜನ್ಮ ಬ್ರಹ್ಮಚಾರಿಯಾಗಿದ್ದಂತಹ ತಮ್ಮ ಚಿಕ್ಕಪ್ಪನ ಮಾರ್ಗದರ್ಶನದಲ್ಲಿ ವ್ಯಾಕರಣ, ನ್ಯಾಯ ಹಾಗೂ ವಿಶಿಷ್ಟಾದ್ವೈತ ವೇದಾಂತಗಳನ್ನು ಕುರಿತು ಅವುಗಳಲ್ಲಿ ನಿಷ್ಣಾತರಾಗಿದ್ದರು ಆಗಿನ ಕಾಲಕ್ಕೇನೆ. ಹಾಗಾಗಿ ಕಾಲಕ್ರಮದಲ್ಲಿ ಅವ್ರ ಚಿಕ್ಕಪ್ಪ ಕಾಲವಶನಾಗ್ಬಿಟ್ಟ. ಚಿಕ್ಕಪ್ಪನ ಮರಣದಿಂದ ಈ ಪವಹಾರಿ ಬಾಬಾ ಅವರ ಹೃದಯದಲ್ಲಿ ದೊಡ್ಡದೊಂದು ಶೂನ್ಯತೆ ಉಂಟಾಗ್ಬಿಡ್ತು ಅಂತ ಕೂಡ ಹೇಳ್ಬೋದು. ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಆ ಶೂನ್ಯತೆಯನ್ನು ತುಂಬಿಕೊಳ್ಳೋದಕ್ಕೆ ಅವರು ನಿರ್ಧಾರ ಮಾಡಿದ್ರು. ಪವಹಾರಿ ಬಾಬಾ ಬಾಲ್ಯದಿಂದಲೂ ಕೂಡ ಆಧ್ಯಾತ್ಮಿಕ ಪ್ರವೃತ್ತಿ ಉಳ್ಳವರಾಗಿದ್ರು. ಅವರೊಬ್ಬ ವೈರಾಗ್ಯಶಾಲಿ. ಹಾಗಾಗಿ ಯಾವುದರ ಅನುಭವವಾದರೆ ಇನ್ನಾವುದರ ಕೊರತೆ ಉಳಿಯೋದಿಲ್ಲವೋ, ಯಾವುದು ಯಾವತ್ತಿಗೂ ಎಂದೆಂದಿಗೂ ಇರುತ್ತೋ, ಯಾವುದು ಸಕಲ ಶೂನ್ಯವನ್ನು ಕೂಡ ನಿಜವಾಗಿಯೂ ತುಂಬಬಲ್ಲಂತಹ ಪೂರ್ಣವಾದದ್ದೋ ಅಂಥದ್ದನ್ನು ಸಾಕ್ಷಾತ್ಕಾರಗೊಳಿಸ್ಕೊಳ್ಳೋದ್ರ ಮೂಲಕ ತಮ್ಮ ಹೃದಯದ ಶೂನ್ಯತೆಯನ್ನ ತುಂಬಿಕೊಳ್ಳೋದಕ್ಕೆ ಇಷ್ಟಪಟ್ಟರು. ಈ ನಿರ್ಧಾರವನ್ನ ಮನಸ್ಸಲ್ಲಿ ಧಾರಣೆ ಮಾಡಿಕೊಂಡು ತಮ್ಮ ಆದರ್ಶ ಸಿದ್ಧಿಗಾಗಿ ನಾಡಿನ ತುಂಬೆಲ್ಲ ತಿರುಗಾಡಿ ಬಂದರು. ಕೊನೆಗೆ ಕಾಥೇವಾಡ ಅನ್ನುವಂಥ ಪ್ರಸಿದ್ಧ ತೀರ್ಥಕ್ಷೇತ್ರವಾಗಿರುವಂಥ ಗಿರ್ನಾರ್ ಅನ್ನುವಂಥ ಬೆಟ್ಟದ ಮೇಲೆ ವಾಸವಾಗಿದ್ದಂಥ ಒಬ್ಬ ಯೋಗಿಯಿಂದ ಯೋಗ ದೀಕ್ಷೆಯನ್ನು ಕೂಡ ಪಡ್ಕೊಂಡ್ರು. ನಂತರ ಅಲ್ಲಿಂದ ಹೊರಟು ವಾರಾಣಸಿಗೆ ಬಂದು ತಲುಪಿದ್ರು ಪವಹಾರಿ ಬಾಬಾ. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.